ಈಗ ಅತಿಥಿಗಳಾದಂತಹ ಶ್ರೀಯುತ ಕಬ್ಬಿನಾಲೆ ವಸಂತ ಭಾರದ್ವಾಜರವರಿಂದ ನಮ್ಮನ್ನು ಕುರಿತು ನಾಲ್ಕು ಮಾತು.
ಎಲ್ಲರಿಗೂ ನಮಸ್ಕಾರ. ಈ ಸುಗಮ ಸಂಗೀತ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಶೇಖರ್ ಅವರೇ, ಇದನ್ನು ಮುನ್ನಡೆಸ್ತಾ ಇರುವಂತಹ ಗಾಯತ್ರಿ ಅವರೇ, ವೇದಿಕೆಯ ಮೇಲೆ ನನ್ನ ಜೊತೆಗಿರುವಂತಹ ನನ್ನ ಹಿರಿಯರಾದ ಪ್ರೊಫೆಸರ್ ನರಹರಿ ಅವರೇ, ವೀಣಾ ಅವರೇ, ಗೆಳೆಯ ವಿಜಯ್ ಕುಮಾರ್ ಅವರೇ, ಇಲ್ಲಿ ಸೇರಿದಂತಹ ಎಲ್ಲ ಸಂಗೀತ ಬಂಧುಗಳೇ, ಸಾಹಿತ್ಯ ಪ್ರೇಮಿಗಳೇ, ಮಹಾಭಾರತ ಒಂದು ದೀಪ ಆದರೆ ಭಗವದ್ಗೀತೆ ಅದರ ಬೆಳಕು. ಇಡೀ ವೇದವ್ಯಾಸರ ಮಹಾಭಾರತದ ಚಿತ್ರಣದ ಸಾರ ಸರ್ವಸ್ವ ಭಗವದ್ಗೀತೆಯಲ್ಲಿದೆ. ವಿಶೇಷವಾಗಿ ನಮ್ಮ ಧರ್ಮದ, ಸನಾತನ ಧರ್ಮದ ತಿರುಳನ್ನ ಕಟ್ಟಿಕೊಡುವಂತಹ ಉಪನಿಷತ್ ಎಂದೇ ಗುರುತಿಸಲ್ಪಟ್ಟಂತಹ ಭಗವದ್ಗೀತೆ ಇಂದಿಗೂ ಕಬ್ಬಿಣದ ಕಡಲೆಯಾಗಿ ಇದೆ ಅನ್ನೋದು ಅದು ಒಂದು ವಿಷಾದ ಗೀತೆ. ಭಗವದ್ಗೀತೆಯ ಕುರಿತಾಗಿ ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ದ್ವೈತ ಮೂರು ದರ್ಶನಗಳ ಹಿನ್ನೆಲೆಯಲ್ಲಿ ವ್ಯಾಖ್ಯಾನ ಪರಂಪರೆಗಳೇ ಸೃಷ್ಟಿಯಾಗಿವೆ. ಆಕಾಶವಾಣಿ ಬೆಂಗಳೂರಿನವರು ಈ ಭಗವದ್ಗೀತೆಯನ್ನು ಸರಳವಾದಂತಹ ಹಾಡುಗಳ ಮೂಲಕ ಜನಮನಕ್ಕೆ ತಲುಪಿಸಬೇಕು ಎನ್ನುವಂತಹ ನಿರ್ಧಾರವನ್ನು ಮಾಡಿದಾಗ ಅವರ ಕಣ್ಣೆದುರಿಗೆ ಬಂದದ್ದು ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತದ ದರ್ಶನದ ಸಾರವೇ. ಯಾವ ದೃಷ್ಟಿಯಿಂದ ಇದನ್ನು ಹಾಡಾಗಿಸಬೇಕು, ಜನ ಇದನ್ನು ಯಾವ ರೀತಿ ಸ್ವೀಕರಿಸ್ತಾರೆ ಎನ್ನುವ ಸಂದೇಹ ಅವರನ್ನು ಕಾಡಿರಬೇಕು. ಅದಕ್ಕೆ ಅವರೊಂದು ಬುದ್ಧಿವಂತಿಕೆಯ ತೀರ್ಮಾನ ಮಾಡಿದರು. ಹದಿನೆಂಟು ಅಧ್ಯಾಯಗಳನ್ನ ಮೂರು ದರ್ಶನದ ಹಿನ್ನೆಲೆಯಲ್ಲಿ ವಿಭಜನೆ ಮಾಡಿದರು. ಆರಾರು ಅಧ್ಯಾಯಗಳನ್ನ ಮೂರು ದರ್ಶನದ ಹಿನ್ನೆಲೆಯಲ್ಲಿ ಕಟ್ಟಿಕೊಡುವ ಪ್ರಯತ್ನ ಮಾಡೋಣ ಅಂತ ಹೇಳಿ ಮೊದಲ ಆರು ಅಧ್ಯಾಯಗಳನ್ನ ದ್ವೈತದ ಹಿನ್ನೆಲೆ ಇರುವ ನನಗೆ, ಅನಂತರದ ಆರು ಅಧ್ಯಾಯಗಳನ್ನು ಅದ್ವೈತದ ಹಿನ್ನೆಲೆ ಇರುವ ಡಾಕ್ಟರ್ ಆರ್ ಗಣೇಶ್ ಅವರಿಗೆ, ಕೊನೆಯ ಆರು ಅಧ್ಯಾಯಗಳನ್ನು ವಿಶಿಷ್ಟಾದ್ವೈತದ ಹಿನ್ನೆಲೆಯ ಡಾಕ್ಟರ್ ಪಿ ಎಸ್ ರಾಮಾನುಜಂ ಅವರಿಗೆ ಕೊಟ್ಟರು. ಹೀಗೆ ಹದಿನೆಂಟು ಅಧ್ಯಾಯಗಳ ಹಾಡುಗಳು ಬೆಂಗಳೂರು ಆಕಾಶವಾಣಿಯಲ್ಲಿ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಪ್ರಸಾರ ಆಯಿತು.
ಆದರೆ ನನಗೆ ಈ ಆರು ಅಧ್ಯಾಯಗಳಿಗೆ ಹಾಡುಗಳನ್ನು ಬರೆದು ನಾನು ಯಾಕೆ ಇಡೀ ಭಗವದ್ಗೀತೆಯನ್ನು ಹಾಡಾಗಿಸಬಾರದು ಅನ್ನುವಂಥ ಒಂದು ಆಲೋಚನೆ ಬಂತು. ಹಾಗೆ ಹುಟ್ಟಿದ ಕೃತಿ ಭಗವಂತನ ಭಾವಗೀತೆ. ನಿಮ್ಮೆಲ್ಲರ ಕಂಠದಿಂದ ಅದು ಹಾಡಾಗಿ ಹೊರಹೊಮ್ಮಿದೆ. ಇರಲಿ. ಈ ಭಗವಂತನ ಭಾವಗೀತೆ ಅಂತ ನಾನು ಕರೆಯುವುದಕ್ಕೂ ಒಂದು ಅರ್ಥ ಇದೆ. ಭಗವದ್ಗೀತೆ ಮೂಲತಃ ಬುದ್ಧಿಗಮ್ಯವಾದಂತಹ ಉಪನಿಷತ್ ಸಾರ. ಎಷ್ಟು ಬಾರಿ ಓದಿದರೂ ಅದು ಅರ್ಥ ಆಗೋದಿಲ್ಲ ನಮಗೆ. ಭದ್ರಗಿರಿ ಅಚ್ಯುತದಾಸರು ಹರಿಕಥೆಯಲ್ಲಿ ಹೇಳ್ತಾ ಇದ್ರು, ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ, ಪ್ರಸಿದ್ಧವಾದ ಧ್ಯಾನ ಶ್ಲೋಕ ಇದೆಯಲ್ಲ, ಅದನ್ನು ಹೇಳುವಾಗ ಭದ್ರಗಿರಿಯವರ ಹರಿಕಥೆಯಲ್ಲಿ ಒಬ್ಬ ಪ್ರೇಕ್ಷಕ ಎದ್ದು ನಿಂತು ಕೇಳಿದನಂತೆ. ಅವನು ಹಿಂದಿ ಭಾಷಿಕ. ಈ ಹಿಂದಿ ಭಾಷೆಯವರಿಗೆ ಒತ್ತಕ್ಷರವನ್ನ ಹೇಳಿಕ್ ಬರೋದಿಲ್ಲ, ಅವರು ವಿರಳಾಕ್ಷರದಿಂದ ಹೇಳ್ತಾರೆ. ದೋಗ್ಧ ಅನ್ನೋದನ್ನು ದೋಗಧ ಅಂತ ಹೇಳ್ತಾರೆ. ಆದ್ರೆ ದೋಗಧ ಅಂತಂದಾಗ ಎರಡು ಕತ್ತೆಗಳು ಅಂತ ಅರ್ಥ ಬರ್ತದೆ. ಆಗ ದೋಗದ ಕೌನ್ ಹೋ ಅಂತ ಪ್ರಶ್ನೆ ಕೇಳಿದ್ನಂತೆ ಅವನು, ಈ ಎರಡು ಕತ್ತೆಗಳು ಯಾರು? ಅದಕ್ಕೆ ಒಂದು ನಾನು, ಒಂದು ನೀನು ಅಂತ ಹೇಳಿದ್ರಂತೆ ಭದ್ರಗಿರಿಯವರು. ಯಾಕೆ ಅಂದ್ರೆ ಭಗವದ್ಗೀತೆಯನ್ನ ನಾವು ಎಷ್ಟು ಓದಿದ್ರೂ ನಾವು ಕತ್ತೆಗಳಾಗುತ್ತೇವೆ ವಿನ ಅದನ್ನ ಸರಿಯಾಗಿ ಗ್ರಹಿಸ್ಲಿಕ್ಕಾಗುವುದಿಲ್ಲ ಎನ್ನುವುದು ಅವರ ಮಾತಿನ ಮಥಿತಾರ್ಥ. ಒಂದೊಂದು ದಿನ ಓದಿದಾಗಲೂ ಅದು ಒಂದೊಂದು ರೀತಿಯ ಅರ್ಥ ಪರಂಪರೆಗಳನ್ನು ಸೃಷ್ಟಿಸ್ತದೆ. ಅದೇ ವಿಶೇಷ. ಆ ಕಾರಣದಿಂದಲೇ ಆಚಾರ್ಯತ್ರಯರು ಅದನ್ನು ವಿಭಿನ್ನವಾಗಿ ಪರಾಮರ್ಶೆ ಮಾಡಿದ್ದು. ಅನಂತರದ ಅನೇಕ ವ್ಯಾಖ್ಯಾನಕಾರರು ಹೊಸ ದೃಷ್ಟಿಕೋನದಿಂದ ಅದನ್ನು ಗ್ರಹಿಸಿದ್ದಾರೆ. ನಾವು ಭಾರತೀಯ ಅಧ್ಯಾತ್ಮದ ಜಿಜ್ಞಾಸುಗಳು ಈ ಎಲ್ಲ ಪರಿಪ್ರೇಕ್ಷ್ಯದಲ್ಲಿ ಅದನ್ನು ಗಮನಿಸಬೇಕು, ಗ್ರಹಿಸಬೇಕು. ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಇದೆ. ಕರ್ಮಯೋಗ ಕ್ರಿಯೆಗೆ ಸಂಬಂಧಪಟ್ಟದ್ದು, ಜ್ಞಾನಯೋಗ ಬೌದ್ಧಿಕ ವಿಚಾರ. ಆದರೆ ಭಕ್ತಿಯೋಗ ಇದೆಯಲ್ಲ, ಅದು ಭಾವಕ್ಕೆ ಸಂಬಂಧಪಟ್ಟದ್ದು. ಆದ್ದರಿಂದಲೇ ಅದು ಭಾವಗೀತೆಯಾಗಿ ಹರಿಯಲಿಕ್ಕೆ ಹೆಚ್ಚು ಶಕ್ತಿಯನ್ನ ಹೊಂದಿಕೊಂಡಿದೆ ಅಂತ ನಾನು ಭಾವಿಸ್ತೇನೆ. ಭಾವಸ್ಪರ್ಶಿಯಾದಂತಹ ದೃಷ್ಟಿಯಿಂದ ಭಗವದ್ಗೀತೆಯ ಬಹಳ ಮುಖ್ಯ ವಿಚಾರಗಳನ್ನು ನಾವು ಗ್ರಹಿಸಬಹುದು. ಒಂದು ರೀತಿಯಲ್ಲಿ ನೋಡಿದರೆ ಭಗವದ್ಗೀತೆ ಒಂದು ಕಾವ್ಯ. ಎಷ್ಟೋ ಜನ ಅದನ್ನು ನಿರಾಕರಿಸ್ತಾರೆ. ಡೈಡಾಕ್ಟಿಕ್ ಪೋಯೆಟ್ರಿ ಅನ್ನುವಂಥ ಒಂದು ಶಬ್ದ ಮಂಕುತಿಮ್ಮನ ಕಗ್ಗಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಾರದೇ ಇರುವುದಕ್ಕೆ ಕಾರಣ ಆಯಿತು. ಅದು ನೀತಿಯನ್ನ ಹೇಳುತ್ತದೆ, ನೀತಿಯನ್ನು ಹೇಳುವುದು ಕಾವ್ಯವಲ್ಲ ಎನ್ನುವುದು ಜ್ಞಾನಪೀಠ ಮೌಲ್ಯಮಾಪಕರ ಆಲೋಚನೆ ಆಗಿತ್ತು. ಆದರೆ ನಿಜವಾಗಿಯೂ ಕಾವ್ಯ ನೀತಿಯನ್ನು ಹೇಳಬೇಕು ತಾನೆ. ಕಾವ್ಯ ಜನಶಿಕ್ಷಣವನ್ನು ಕೊಡುವಂತಹ ವಸ್ತು ತಾನೆ.
ಹಾಗಾಗಿ ಮಂಕುತಿಮ್ಮನ ಕಗ್ಗವನ್ನ ಡೈಡಾಕ್ಟಿಕ್ ಪೋಯೆಟ್ರಿ ಅಂತ ಕರೆಯುವುದು ಅದು ಹೀಗಳೆಯುವ ಅರ್ಥದಲ್ಲಿ ಅಲ್ಲ, ಅದು ಸಮಾಜಕ್ಕೆ ಬೇಕಾಗಿದೆ ಆ ರೀತಿಯ ಪೋಯೆಟ್ರಿ ಅನ್ನೋದು ನನ್ನ ನಿಲುವು. ಭಗವದ್ಗೀತೆ ಕೂಡ ಹಾಗೆ, ಅದು ನೀತಿಯನ್ನು ಸುಭಾಷಿತವನ್ನು ಹೇಳುವುದರ ಜೊತೆ ಜೊತೆಗೆ ಕಾವ್ಯದ ಗುಣ ಗುಣಲಕ್ಷಣಗಳನ್ನು ಕೂಡ ಹೊಂದಿಕೊಂಡಿರುವಂತಹ ಉತ್ಕೃಷ್ಟವಾದ ರಚನೆ. ಪ್ರತಿಯೊಂದು ಕೂಡ ಈಗ ಊರ್ಧ್ವ ಮೂಲಮದಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ. ನೋಡಿ, ಒಂದು ಕೆರೆಯ ಹತ್ತಿರ ನೀವು ಹೋಗಿ ನಿಂತರೆ ಪಕ್ಕದಲ್ಲಿರುವಂತಹ ಮರ ಕೆರೆಯ ನೀರಿನಲ್ಲಿ ತಲೆ ಕೆಳಗಾಗಿ ಕಾಣುತ್ತದೆ. ಊರ್ಧ್ವ ಮೂಲಂ ಅಧಶಾಖಂ, ಸತ್ಯ ಅದು. ಆದ್ರೆ ನಿಜವಾದ ಮರ ಅಲ್ಲ ಅದು, ಅದು ಮಿಥ್ಯ. ಜಗನ್ಮಿಥ್ಯಂ ಅನ್ನುವಂತಹ ಹಿನ್ನೆಲೆಯಲ್ಲಿ ಊರ್ಧ್ವಮೂಲಮದ ಶಾಖಂ ಅನ್ನುವುದಕ್ಕೆ ಒಂದು ವಿಶೇಷವಾದ ರೂಪಕ ಚಿತ್ರ ಸಾಧ್ಯವಾಗುತ್ತದೆ. ಕಾವ್ಯ ಅನ್ನೋದು ಅದು. ಕಾವ್ಯ ಕೇವಲ ವಾಚ್ಯವಾಗಿರುವಂತಹದ್ದಲ್ಲ, ಅದು ಪ್ರತಿಮಾತ್ಮಕವಾದದ್ದು. ಪ್ರತಿಮೆ ಅಂದ್ರೆ ನಾವು ನಮ್ಮ ಮನಸ್ಸಿನಲ್ಲಿ ಇವತ್ತು ಪ್ರತಿಮೆ ಅಂತಂದ್ರೆ ದೇವಸ್ಥಾನದ ಪ್ರತಿಮೆ ಅಂತ ತಿಳ್ಕೊಳ್ತೇವೆ. ದೇವಸ್ಥಾನದ ಪ್ರತಿಮೆಗೂ ಕಾವ್ಯ ಪ್ರತಿಮೆಗೂ ಸಮಾನವಾದಂತಹ ಚಿಂತನಧಾರೆ ಇದೆ. ಪ್ರತಿಮೆ ಅಂದ್ರೆ ಏನು? ನಿಜವಾದದ್ದಲ್ಲ ಅಂತ. ದೇವಸ್ಥಾನದಲ್ಲಿರುವ ಪ್ರತಿಮೆಯೂ ನಿಜವಾದ ದೇವರಲ್ಲ ಅಂತ ಅರ್ಥ. ಎಲ್ಲಿಯೋ ಇರುವಂತಹ ನಿಜವಾದ ದೇವರನ್ನು ಪ್ರತಿಮಿಸುತ್ತದೆ ಅದು, ಸಂಕೇತಿಸುತ್ತದೆ ಅದು ಅನ್ನುವ ಹಿನ್ನೆಲೆಯಲ್ಲಿ ದೇವಸ್ಥಾನದ ಪ್ರತಿಮೆ ಮತ್ತು ಕಾವ್ಯದ ಪ್ರತಿಮೆ, ಇಮೇಜ್. ಪಾಶ್ಚಾತ್ಯ ಮೀಮಾಂಸಕಾರರು ಅದರ ಬಗ್ಗೆ ಬಹಳ ಮಾತಾಡಿದ್ದಾರೆ. ಆದರೆ ನಮ್ಮ ಭಾರತೀಯ ಕಾವ್ಯದಲ್ಲಿಯೂ ಪ್ರತಿಮೆ ಬಹಳ ದೊಡ್ಡ ಕೆಲಸವನ್ನು ಮಾಡುತ್ತದೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮಾವೇತಾಯುತ್ಸವ ಅನ್ನುವ ಮಾತಿನಲ್ಲಿಯೂ ಕೂಡ ಅದು ಹೃದಯ ಕುರುಕ್ಷೇತ್ರ ಅನ್ನುವಂತಹ ಧ್ವನಿಯೂ ಅದರಲ್ಲಿ ಅಡಗಿದೆ. ಅದು ರೂಪಕ ಶಕ್ತಿ, ಕಾವ್ಯದ ಬಹಳ ದೊಡ್ಡ ಸಾಮರ್ಥ್ಯ. ಭಗವದ್ಗೀತೆಯಲ್ಲಿರುವಂತಹ ಅನೇಕ ಕಾವ್ಯಾಂಶಗಳನ್ನು ನಾವು ಗಮನಿಸಬಹುದು. ಕೊಡುವಂತಹ ಉಪಮಾಲಂಕಾರಗಳು, ರೂಪಕಾಲಂಕಾರಗಳು, ಶಬ್ದಾಲಂಕಾರಗಳು ಎಷ್ಟು ಚೆನ್ನಾಗಿವೆ. ವೇದವ್ಯಾಸರು ಭಗವದ್ಗೀತೆ ಕೃಷ್ಣ ಹೇಳಿದರೂ ಕೂಡ ಅದನ್ನ ಬರೆದವರು ವ್ಯಾಸರು. ನಾವು ಕೃಷ್ಣನ ಮಾತು ಅಂತ ಗ್ರಹಿಸುವುದರ ಜೊತೆಗೆ ಅದನ್ನು ವ್ಯಾಸೋಕ್ತಿ ಅಂತಲೂ ಕೂಡ ಗ್ರಹಿಸಬೇಕು. ಇದರಿಂದ ನಮ್ಮ ಭಾವುಕ ಮನಸ್ಸಿಗೆ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ವ್ಯಾಸರನ್ನು ಕೂಡ ನಾವು ಭಗವಂತ ಅಂತಲೇ ಭಾವಿಸಿದ್ದೇವೆ.
ವ್ಯಾಸಾಯ ವಿಷ್ಣು ರೂಪಾಯ.
ವ್ಯಾಸರೂಪಾಯ ವಿಷ್ಣುವೇ, ಭಗವಾನ್ ವ್ಯಾಸ ಅಂತಲೇ ಅರ್ಥ. ಅನೇಕ ಅವತಾರಗಳಲ್ಲಿ ವೇದವ್ಯಾಸಾವತಾರವೂ ಒಂದು. ಆದ್ದರಿಂದ ಕೃಷ್ಣ ವ್ಯಾಸರ ಮೂಲಕ ಅಲ್ಲಿ ಮಾತಾಡಿದ್ದಾನೆ. ಕಾವ್ಯ ಕೂಡ ಹಾಗೆ.
ಕವಿ ಸ್ವಂತ ವ್ಯಕ್ತಿತ್ವದಲ್ಲಿ ಬರೆಯುವುದಲ್ಲ, ರಸಋಷಿತ್ವ ಅವನ ಒಳಗೆ ಆವಾಹನೆಗೊಂಡು ಕವಿ ಬರೆಯುವುದು. ಒಬ್ಬ ಕವಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಕವಿಯಾಗಿರುವುದಿಲ್ಲ. ಯಾವುದೋ ಕೆಲವು ಕ್ಷಣಗಳವರೆಗೆ ಮಾತ್ರ ಕಾವ್ಯಾವೇಶ ಅವನಲ್ಲಿ ಆವಾಹನೆಗೊಳ್ಳುತ್ತದೆ, ಅವನು ಅದ್ಭುತವನ್ನು ಬರೆಯುತ್ತಾನೆ. ಆಮೇಲೆ ಓ, ಇದನ್ನು ನಾನು ಬರೆದನಾ ಅಂತ ನಮಗೆ ಅನಿಸ್ತದೆ. ಇದು ಕಾವ್ಯದ ವಿಶೇಷತೆ, ಅದಕ್ಕೆ ರಸಋಷಿತ್ವ ಅಂತ ಹೆಸರು. ಭಗವದ್ಗೀತೆಯ ಹಿನ್ನೆಲೆಯಲ್ಲಿರುವಂತಹ ವಾಸಾಂಸಿ ಜೀರ್ಣಾಯ ಯಥೋ ವಿಹಾಯ, ನೋಡಿ ಹೋಲಿಕೆ ಹೇಗೆ ನಮ್ಮ ಅಂಗಿಯನ್ನು ನಾವು ಕಳಚುತ್ತೇವೆ ಹಾಗೆ ದೇಹವನ್ನು ಕಳಚಿ ಹೋಗಬೇಕು ಇನ್ನೊಂದು ಜನ್ಮಕ್ಕೆ ಅನ್ನುವ ಹೋಲಿಕೆ ಉಪಮಾಲಂಕಾರವಲ್ವೇ? ಭಗವದ್ಗೀತೆಯಲ್ಲಿ ಕಾವ್ಯಧರ್ಮ ಎಷ್ಟು ಚೆನ್ನಾಗಿದೆ ಅಂತ ನಾನು ಹೇಳೋದು. ಅದ್ಭುತವಾದಂತಹ ಸೃಷ್ಟಿಯದು. ಎಷ್ಟೋ ಸಂದರ್ಭಗಳಲ್ಲಿ ಆ ಹೇಳುವ ರೀತಿ, ಪುಷ್ಪಿತಾಂ ವಾಚಃ ಅಂತ ಒಂದು ಕಡೆ ಬರುತ್ತದೆ, ಹೂವಿನಂತಹ ಮಾತು, ಇದು ಕಾವ್ಯ ಅಲ್ವೇ? ಮಾತು ಹೂವಾಗುವುದಿದೆಯಲ್ಲ, ಕೆಲವರು ಮಾತಾಡಿದಾಗ ಮಾತು ಕಲ್ಲಾಗ್ತದೆ, ಆದರೆ ಕಾವ್ಯ ಅನ್ನೋದು ಹೂವಾಗುವುದು. ಮಾತು ಹೂವಾಗುವುದಿದ್ರೆ ಅದು ಕಾವ್ಯವಾಗುತ್ತದೆ. ಪುಷ್ಪಿತಾಂ ವಾಚಃ, ಭಗವಂತನ ಹೇಳುವ ಮಾತು ಭಗವದ್ಗೀತೆಯಲ್ಲಿ ಹೂವಿನ ಹಾಗೆ ಕೋಮಲವಾದ ಭಾಷೆಯಲ್ಲಿ ಮಾತಾಡ್ತೇನೆ ಅನ್ನುವುದು ಇದು ಕಾವ್ಯ. ಎಷ್ಟು ಅಲ್ಲಿಯ ಪರಿಭಾಷಾ ಪ್ರಯೋಗಗಳು ನೋಡಿ. ಪದ್ಮಪತ್ರ ಮೀಮಾಂಭಸ, ತಾವರೆಯ ಎಲೆಯ ಮೇಲೆ ನೀರಿನ ಹನಿ ನಿಂತ ಹಾಗೆ ಅನ್ನುವ ಹೋಲಿಕೆ ಇದೆಯಲ್ಲ, ಉಪಮಾಲಂಕಾರ ಇದೆಯಲ್ಲ, ಎಷ್ಟು ಸೊಗಸಾದಂತಹ ಚಿತ್ರ. ಎಷ್ಟೋ ಪುರಾಣಗಳಲ್ಲಿ ಈ ಭಗವದ್ಗೀತೆಯ ಈ ಪ್ರತಿಮೆಯನ್ನು ಬಳಸಿದ್ದುಂಟು ಇತರರು. ಪದ್ಮಪತ್ರ ಮೀಮಾಂಭಸ ಅನ್ನುವುದನ್ನು ತಾವರೆ ಎಲೆಯ ನೀರಿನ ಮೇಲೆ, ದಳದ ಮೇಲೆ ನಿಂತ ನೀರ ಹನಿಯ ಹಾಗೆ ಎನ್ನುವಂತಹ ಉಪಮೆ ಸವೆದು ಹೋಗಿದೆ ಭಾರತೀಯ ಅಧ್ಯಾತ್ಮ ಸಾಹಿತ್ಯದಲ್ಲಿ. ಅದಕ್ಕೆಲ್ಲ ಮೂಲ ಭಗವದ್ಗೀತೆ. ಅಂದ್ರೆ ಭಗವದ್ಗೀತೆಯೂ ಕೂಡ ಕಾವ್ಯ. ಅದನ್ನು ಕವಿ ಹೃದಯದಲ್ಲಿ ವ್ಯಾಸರು ಕಟ್ಟಿದ್ದಾರೆ ಮತ್ತು ನಾವು ಅದೇ ದೃಷ್ಟಿಯಿಂದ ಅದನ್ನು ಅನುಭವಿಸಬೇಕಾದಂತಹ ಅವಶ್ಯಕತೆ ಕೂಡ ಇದೆ. ಬೌದ್ಧಿಕವಾದಂತಹ ದಾರ್ಶನಿಕವಾದ ಚಿಂತನೆ ಒಂದು ಕಡೆಯಾದರೆ ಭಾವನಾತ್ಮಕವಾಗಿ ಅದನ್ನು ಗ್ರಹಿಸುವಂತಹ ರೀತಿ ಕೂಡ ಬಹಳ ಮುಖ್ಯವಾದದ್ದು ಎನ್ನುವುದನ್ನು ನಾವು ಮರೆಯಬಾರದು. ಸುಗಮ ಸಂಗೀತದ ಮೂಲಕ ಭಗವದ್ಗೀತೆ ಭಾವಗೀತೆಯಾಗಿ ಹರಿಯುತ್ತಾ ಇದೆ. ತುಂಬ ಸಂತೋಷ. ನಿಮ್ಮದು ಸುಗಮ ಸಂಗೀತದ ಸಂಸ್ಥೆ ಆದದ್ರಿಂದ ಒಬ್ಬ ಕವಿಯಾಗಿ ನನ್ನ ಅಂತರಂಗವನ್ನ ನಿಮ್ಮ ಎದುರುಗಡೆ ಹೇಳಬೇಕು. ಇವತ್ತು ಕನ್ನಡ ಕಾವ್ಯಲೋಕದಲ್ಲಿ ಭಾವಗೀತೆಗಳನ್ನು ಬರೆಯುವವರೇ ಕಡಿಮೆ. ಭವ್ಯವಾದಂತಹ ಒಂದು ಭಾವಗೀತ ಪರಂಪರೆ ಕನ್ನಡಕ್ಕಿತ್ತು. ನವೋದಯ ಕಾಲದಿಂದ ಆರಂಭ ಆಯಿತು ಭಾವಗೀತೆಗಳ ಯುಗ. ನವೋದಯ ಅಂತ ಅದನ್ನು ನಾವು ಗಮನಿಸ್ತೇವೆ. ಕುವೆಂಪು, ಮಾಸ್ತಿ, ಕಣವಿ, ಕೆ ಎಸ್ ನರಸಿಂಹಸ್ವಾಮಿ, ಬರ್ತಾ ಬರ್ತಾ ಅದು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟರವರೆಗೆ, ಎಚ್ ಎಸ್ ವೆಂಕಟೇಶ ಮೂರ್ತಿಯವರೆಗೆ ಬಂದಿದೆ. ಆಮೇಲೆ ಯಾಕೆ ಹೀಗೆ? ಇಡೀ ಕನ್ನಡ ಕಾವ್ಯ ಲೋಕದಲ್ಲಿ ಹಳಗನ್ನಡ, ನಡುಗನ್ನಡದಿಂದ ಹೊಸಗನ್ನಡದ ನವೋದಯ, ನವ್ಯ, ಬಂಡಾಯ, ದಲಿತ, ಪ್ರಗತಿಶೀಲ, ನವ್ಯೋತ್ತರ ಏನು ಬೇಕಾದ್ರೂ ಕರೀರಿ ನೀವು. ಕಾವ್ಯ ಯಾವುದೇ ಪ್ರಕಾರಗಳಲ್ಲಿ ಮುಂದೆ ಹೋಗಲಿ, ಆದರೆ ಹಾಡು ಅನ್ನೋದಿದೆಯಲ್ಲ, ಇದು ಮನುಷ್ಯನ ಅವಿಭಾಜ್ಯವಾದಂತಹ ಒಂದು ಆಕಾಂಕ್ಷೆ. ತೊಟ್ಟಿಲಿನಲ್ಲಿ ಮಲಗಿದಂತಹ ಮಗುವಾಗಿರುವಾಗಲೇ ನಾವು ಹಾಡಿಗೆ ಪ್ರತಿಸ್ಪಂದಿಸ್ತಾ ಬಂದಿದ್ದೇವೆ. ಸಂಗೀತ ಗೊತ್ತಿಲ್ಲದೆ ಇದ್ದ ಪಾಮರನು ಕೂಡ ಒಂದು ಲಯಬದ್ಧವಾದಂತಹ ಗೀತೆಯನ್ನು ಕೇಳಿದಾಗ ಅವನ ನಾಡಿ ಮಿಡಿತಾ ಇರುತ್ತದೆ, ಅವನ ಬೆರಳುಗಳು ತಾಳ ಹಾಕುತ್ತವೆ. ಸಂಸ್ಕೃತ ಗೊತ್ತಿಲ್ಲದೆ ಇದ್ದವರು ಕೂಡ ವಿಷ್ಣು ಸಹಸ್ರನಾಮವನ್ನು ಸುಬ್ಬಲಕ್ಷ್ಮಿಯವರ ಕಂಠದಲ್ಲಿ ಕೇಳ್ತಾ ಇದ್ದರೆ ಸಾಕು, ಆ ಗೀತ ಮಾಧುರ್ಯಕ್ಕೆ ಮನಸೋಲ್ತಾರೆ. ಜಯದೇವನ ಗೀತ ಗೋವಿಂದಕ್ಕೆ ಭಾಷೆ ಗೊತ್ತಿಲ್ಲದಿದ್ದವರು ಕೂಡ ತಲೆಯಲ್ಲಾಡಿಸ್ತಾರೆ. ಹಾಗಾದ್ರೆ ಅದು ಸಂಗೀತದ ಶಕ್ತಿ, ಸಾಮರ್ಥ್ಯ. ಆ ಲಯಾನ್ವಿತ ಪದಗುಂಫನದಿಂದ ಸಾಧ್ಯವಾಗುವಂತಹ ಶಕ್ತಿ ಇದೆಯಲ್ಲ, ಅದು ಹಾಡಿನ ವಿಶೇಷತೆ. ಬುದ್ಧಿ ಮತ್ತೆ ಭಾವ ಎರಡನ್ನೂ ಕೂಡ ಮುಟ್ಟುವಂತಹ ಶಕ್ತಿಯನ್ನು ಅದು ಹೊಂದಿದೆ. ಆದರೆ ಸಮಕಾಲೀನ ಕನ್ನಡ ಕಾವ್ಯ ಸಂದರ್ಭದಲ್ಲಿ ಹಾಡುಗಳನ್ನೇ ಕಾಣದೇ ಹೋದಂತಹ ಒಂದು ದುರಂತ ಸ್ಥಿತಿಗೆ ನಾವು ಬಂದಿದ್ದೇವೆ ಅನ್ನುವುದು ಸಾವಿರ ವರ್ಷದ ಕನ್ನಡದ ಕಾವ್ಯ ಪರಂಪರೆಯನ್ನು ಆಸ್ವಾದಿಸುವಂತಹ ಜನಕ್ಕೆ ಭೂಷಣವಾದ ಮಾತಲ್ಲ. ಇವತ್ತಿನ ಕಾವ್ಯ ವಿಮರ್ಶಕರು ಲಯಬದ್ಧವಾದ ಸಂಗೀತದಿಂದ ಕೂಡಿದ ಛಂದೋನ್ವಿತ ರಚನೆಗಳನ್ನು ಹೀಗಳೆಯುವಂತಹ ಒಂದು ಕಾಲದಲ್ಲಿ ನಾವಿದ್ದೇವೆ. ಯಾವ ವಿಮರ್ಶೆ ಇದು? ತಾತ್ವಿಕವಾದಂತಹ, ರೂಪಕಾತ್ಮಕವಾದಂತಹ, ಗದ್ಯಾತ್ಮಕವಾದಂತಹ ಶೈಲಿಯನ್ನ ನಾವು ಅಲ್ಲಗಳೆಯುವುದಿಲ್ಲ. ಅಡಿಗರ ಕಾವ್ಯವನ್ನು ನಾವು ಆಸ್ವಾದಿಸ್ತೇವೆ. ಆದರೆ ಅದರ ಜೊತೆ ಜೊತೆಗೆ ಮಾಧುರ್ಯಪೂರ್ಣವಾದಂತಹ, ಮನಸ್ಸನ್ನು ಮೋಡಿ ಮಾಡುವಂತಹ, ರಾಗಾಲಾಪನಯುಕ್ತವಾದಂತಹ, ನಾದಯುಕ್ತವಾದಂತಹ ಗೀತ ಸಾಹಿತ್ಯ ನಮಗೆ ಬೇಡವೇನೋ? ಬೇಕು. ಆದರೆ ಅಂತಹ ಕಾವ್ಯವನ್ನ, ಕವಿತೆಗಳನ್ನ, ಗೀತೆಗಳನ್ನ ಕೊಡುವವರು ಎಲ್ಲಿ ಹೋದರು? ಯಾಕೆ ಹೊಸ ತಲೆಮಾರಿಗೆ ಭಾವಗೀತೆಗಳನ್ನು ಬರೆಯುವಂತಹ ಶಿಕ್ಷಣವನ್ನು ನಾವು ನೀಡಲು ಸೋತಿದ್ದೇವೆ? ಸಾಹಿತ್ಯ ಅಕಾಡೆಮಿ, ಸಾಹಿತ್ಯ ಪರಿಷತ್ತು, ಬುದ್ಧಿಜೀವಿಗಳು, ವಿಮರ್ಶ ವಿಮರ್ಶಕರು ಈ ಬಗ್ಗೆ ಯೋಚನೆ ಮಾಡಬೇಕು, ಗಂಭೀರವಾದ ಚಿಂತನೆ ಮಾಡಬೇಕು. ಇದು ಕನ್ನಡ ಕಾವ್ಯಕ್ಕೆ ಭೂಷಣ ಅಲ್ಲ. ಇಂತಹ ಒಂದು ಕಾಲ ಬಂದಿದೆ. ಒಂದು. ಎರಡನೆಯದಾಗಿ, ನಿಮ್ಮಂತಹ ಸುಗಮ ಸಂಗೀತ ಸಂಸ್ಥೆ ಇಂತಹ ನೂರಾರು ಸಾವಿರಾರು ಭಾವಗೀತೆಗಳನ್ನು ಜನಕ್ಕೆ ಮುಟ್ಟಿಸುವ ಕೆಲಸವನ್ನು ಮಾಡ್ತಾ ಇದೆ, ಸಂತೋಷ. ಆದರೆ ಹೊಸ ಹಾಡುಗಳು ಎಲ್ಲಿದೆ ನಿಮಗೆ? ಕನ್ನಡದಲ್ಲಿ ಹೊಸ ಹಾಡುಗಳನ್ನು ಬರೆಯುವವರು ಇಲ್ಲವಾದ ಕಾರಣದಿಂದ ನೀವು ಹೊಸ ಹಾಡುಗಳನ್ನು ಕೊಡಲಾರದೆ ಹೋಗಿದ್ದೀರಿ. ಜೊತೆಗೆ ಭಾವಗೀತೆಗಳನ್ನು ಬರೆಯುವಂತಹ ಕೆಲವು ರಚನೆಗಳನ್ನು ಕೂಡ ಸರಿಯಾಗಿ ಹಾಡಲಿಕ್ಕಾಗದೇ ಇರುವಂತಹ ಒಂದು ಸಂಕಷ್ಟದ ಸ್ಥಿತಿ ಸ್ಥಿತಿಯಲ್ಲಿ ನೀವಿದ್ದೀರಿ. ಇದಕ್ಕೆ ಏನು ಕಾರಣ? ಎರಡು ಕಾರಣ. ಒಂದು, ಇವತ್ತು ಹಾಡುವಂತಹ ರಚನೆಗಳನ್ನು ಬರೆಯುವವರಿಗೆ ಛಂದೋಬದ್ಧವಾದ ಶಾಸ್ತ್ರದ ಪ್ರಜ್ಞೆ ಇಲ್ಲ. ಶಿಕ್ಷಣದಲ್ಲಿ ಛಂದಸ್ಸನ್ನು ಹೇಳಿಕೊಡೋದಿಲ್ಲ. ಕನ್ನಡ ಎಂ ಎ ಸಿಲೆಬಸ್ ಕಮಿಟಿಯಲ್ಲಿ ನಾನಿದ್ದೆ. ಅಲ್ಲಿ ಲಂಕೇಶ್ ಬರಗೂರರಂತಹ ಆಧುನಿಕ ಕವಿಗಳಿಗೆ ಸ್ಥಾನ ಇದೆಯೇ ವಿನಃ ಪಂಪ ರಾಘವಾಂಕರನ್ನ ಲಕ್ಷ್ಮೀಶರನ್ನು ಕೇಳುವವರಿಲ್ಲ. ವ್ಯಾಕರಣ ಛಂದೋ ವಿಷಯಕವಾದಂತಹ ಬೇಡ,
ಸರಿ ಸರಿ.
ಇಲ್ಲ ಹಾಗೆ ಮಾತಾಡ್ತೇನೆ. ಕರೆಂಟ್ ಹೋಯ್ತಾ?
ಬಂದ್ರು ಬಂದ್ರು ಸೆಲ್ ಸೆಲ್ ಸೆಲ್.
ನಾನು ಮಾತಾಡ್ತಾ ಇದ್ದೆ.
ನೀವು ಇಲ್ಲ ಅಂದ್ರಲ್ಲ, ಅದಕ್ಕೋಸ್ಕರ ಅದು ಬೇಜಾರು ಮಾಡ್ಕೊಂಡು.
ಕವಿಗಳಿಗೆ, ಇವತ್ತಿನ ಹೊಸ ಕವಿಗಳಿಗೆ ಭಾವಗೀತೆಗಳನ್ನು ಬರೆಯುವುದು ಹೇಗೆ ಎನ್ನುವಂತಹ ಪ್ರಾಥಮಿಕ ಪಾಠವನ್ನ ಮಾಡುವಂತಹ ವ್ಯವಸ್ಥೆ ಬೇಕು. ಶಿಕ್ಷಣದಲ್ಲಿ ಇಲ್ಲ, ಅದು ನಮ್ಮ ದುರಂತ. ಬಿಟ್ಟು ಬಿಡೋಣ ವಿಶ್ವವಿದ್ಯಾಲಯದ ಪಠ್ಯ ವಿಭಾಗವನ್ನ. ಸಾಹಿತ್ಯಿಕ ಸಂಘ ಸಂಸ್ಥೆಗಳು ಆ ಬಗ್ಗೆ ಆಲೋಚನೆ ಮಾಡಬೇಕು. ಹೊಸ ಕವಿಗಳಿಗೆ ಕೈ ಹಿಡಿದು ನಡೆಸುವಂತಹ ಒಂದು ಮಾರ್ಗದರ್ಶನ ಕಮ್ಮಟಗಳು ಬೇಕು. ಇವತ್ತು ಪ್ರೌಢಶಾಲಾ ಹಂತದಲ್ಲಿಯೇ ನಿಜವಾದ ಕವಿತ್ವ ಇರುವಂತಹ ಮಕ್ಕಳಿಗೆ ಆ ಬಗ್ಗೆ ತಿಳಿಯ ಹೇಳುವ ವ್ಯವಸ್ಥೆ ಇಲ್ಲ, ಅದನ್ನು ಮಾಡಬೇಕು. ಇನ್ನೊಂದು, ನಿಮ್ಮಂತಹ ಸುಗಮ ಸಂಗೀತ ಸಂಸ್ಥೆಗಳು ಸಂಗೀತದ ಅಧ್ಯಯನವನ್ನು ಮಾಡುವಾಗ ಅಭ್ಯಾಸದ ಹಂತದಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನು ಕಲಿಯುತ್ತೀರಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದನ್ನು ನೀವು ಕಲಿಯೋದಿಲ್ಲ. ಸಂಗೀತದ ವಿದ್ಯಾಲಯದ ಶಿಕ್ಷಣ ಪಠ್ಯವನ್ನು ಗಮನಿಸಿ ನಾನು ಹೇಳೋದು. ಪುರಂದರ ಸಾಹಿತ್ಯದ ವಿಶೇಷತೆ ನಿಮಗೆ ಗೊತ್ತಿಲ್ಲ, ಕನಕದಾಸ ಸಾಹಿತ್ಯದ ವಿಶೇಷತೆ ನಿಮಗೆ ಗೊತ್ತಿಲ್ಲ. ಆ ಸಾಹಿತ್ಯದ ಅರ್ಥ ಗೊತ್ತಿಲ್ಲದೆ ನೀವು ಯಾವ ಭಾವದಿಂದ ಅದನ್ನು ಹಾಡ್ತೀರಿ? ಭಾವ ಪ್ರಕಟ ಆಗಬೇಕಾದ್ರೆ ಶಬ್ದದ ಅರ್ಥ ನಿಮಗೆ ಗೊತ್ತಿರಬೇಕಲ್ಲ. ಇಂಗ್ಲಿಷ್ ಕಾನ್ವೆಂಟ್ ಹೋಗ್ತೀರಿ, ಸಂಗೀತ ಜೂನಿಯರ್ ಪರೀಕ್ಷೆ ಕಟ್ತೀರಿ, ಸಂಗೀತದಲ್ಲಿ ಅದ್ಭುತ ಹಾಡ್ತೀರಿ, ಆದ್ರೆ ಕನ್ನಡ ಸಾಹಿತ್ಯದ ವಿಶೇಷತೆ, ಒಂದು ಶಬ್ದದ ಆಳದಲ್ಲಿರುವ ಧ್ವನಿ, ಅದನ್ನು ತಿಳಿಯ ಹೇಳುವ ಯಾವ ವ್ಯವಸ್ಥೆ ಇದೆ ಇವತ್ತು ಸಂಗೀತ ಶಿಕ್ಷಣದಲ್ಲಿ? ಇಲ್ಲ, ಇರಬೇಕು. ಜೊತೆಗೆ ಒಂದು ಸಾಹಿತ್ಯವನ್ನ ನೋಡಿದರೆ ಅದರ ಭಾವಾನುಗುಣವಾಗಿ ಇದಕ್ಕೆ ಕಾಂಬೋದಿಯೋ ಶಿವರಂಜನಿಯೋ ಶಂಕರಾಭರಣವೋ ತೀರ್ಮಾನ ಮಾಡ್ತೀವಿ, ಅದು ಭಾವಕ್ಕೆ ಸಂಬಂಧಪಟ್ಟದ್ದು. ಆದರೆ ಒಂದು ಸಾಹಿತ್ಯ, ಒಂದು ಪದ್ಯ, ಒಂದು ಕೀರ್ತನೆ, ಒಂದು ಕೃತಿ ಯಾವ ತಾಳದಲ್ಲಿ ಪ್ರವಹಿಸಬೇಕು ಎನ್ನುವುದನ್ನು ತೀರ್ಮಾನ ಮಾಡುವುದು ಅಲ್ಲಿಯ ಛಂದಸ್ಸು. ಆದ್ರೆ ಛಂದಸ್ಸು ಅಂದ್ರೆ ಏನು ಅಂತ ಕೇಳಿ ಸಂಗೀತದವರಿಗೆ, ಅದೇನಪ್ಪ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಛಂದಸ್ಸು ಶಬ್ದದ ಅರ್ಥವೇ ಗೊತ್ತಿಲ್ಲ. ನೀವು ಹಾಲನ್ನು ಮೀಟರ್ನಲ್ಲಿ ಅಳೀತೀರಿ, ದ್ರವವನ್ನು ಮೀಟರ್ನಲ್ಲಿ ಅಳೀತೀರಿ, ಬೆಲ್ಲವನ್ನು ಕೆಜಿಯಲ್ಲಿ ಅಳೀತೀರಿ ತೂಕದಲ್ಲಿ. ಹಾಗೆ ಪದ್ಯವನ್ನು ಅಳೆಯುವುದಕ್ಕೆ ಛಂದಸ್ಸು ಅಂತ ಹೆಸರು. ಪದ್ಯ, ಅದಕ್ಕೆ ಇಂಗ್ಲಿಷ್ನಲ್ಲಿ ಮೀಟರ್ ಅಂತ ಹೆಸರು. ಪದ್ಯವನ್ನು ಅಳೆಯುವ ಮಾಪಕಕ್ಕೆ ಛಂದಶಾಸ್ತ್ರ ಅಂತ ಹೆಸರು. ಆರು ಶಾಸ್ತ್ರಗಳಲ್ಲಿ ಅದು ಬಹಳ ಮುಖ್ಯವಾದದ್ದು. ಒಂದು ಹಾಡು ನಿಮ್ಮ ಕಣ್ಣ ಮುಂದೆ ಇದ್ದರೆ ಅದರ ಗಣವಿಂಗಡಣೆಯನ್ನು ಮಾಡುವಂತಹ, ಅದು ವರ್ಣ ಛಂದಸ್ಸೋ ಮಾತ್ರಾ ಛಂದಸ್ಸೋ ಅಂಶ ಛಂದಸ್ಸೋ ಅಂತ ತೀರ್ಮಾನಿಸುವ ಶಕ್ತಿಯನ್ನು ಸಂಗೀತದ ಪಠ್ಯ ಕೊಡಬೇಕು. ಕೊಡೋದಿಲ್ಲ ಅನ್ನೋದು ಬೇರೆ, ಅದಕ್ಕೆ ನನ್ನ ವಿಷಾದ. ವರ್ಣ ಛಂದಸ್ಸು ಅಂದ್ರೇನು? ಶಾರ್ದೂಲ ವಿಕ್ರೀಡಿತ, ಆದವು ದೇವಕಿ ದೇವಿ ಗರ್ಭಜನನು ಇಂಥದ್ದು ಅಕ್ಷರದ ಸಂಖ್ಯೆ ಅಲ್ಲಿ ಮುಖ್ಯ ಆಗೋದು, ಲಘು ಗುರು ಮುಖ್ಯ ಅಲ್ಲ. ವೈದಿಕ ಛಂದಸ್ಸು ಅನುಷ್ಠುಪ್ ಮಂಗಳಂ ಭಗವಾನ್ ವಿಷ್ಣು, ಎಂಟು ಅಕ್ಷರ ಇರಬೇಕು ಅನ್ನೋದು ನಿಯಮ. ಐದನೇ ಅಕ್ಷರ ಲಘು ಇರಬೇಕು, ಏಳನೆಯದು ಗುರು ಇರಬೇಕು ಇತ್ಯಾದಿ ಬೇರೆ ನಿಯಮಗಳಿದೆ. ಅದು ಒಂದು. ಮೂರು ಮುಖ್ಯ ವಾಹಿನಿಗಳಲ್ಲಿ ಛಂದಸ್ಸು ಶಾಸ್ತ್ರದಲ್ಲಿ ಒಂದು ವರ್ಣ ಛಂದಸ್ಸು, ವೇದ ಛಂದಸ್ಸು, ಅಕ್ಷರ ಸಂಖ್ಯೆಯ ಪರಿಮಾಣ. ಇನ್ನೊಂದು ಮಾತ್ರಾ ಛಂದಸ್ಸು. ಎಷ್ಟು ಮಾತ್ರೆ? ಮೂರು, ನಾಲ್ಕು, ಐದು, ಆರು, ಏಳು. ಇದಕ್ಕೆ ಸರಿಯಾಗಿ ನೀವು ತಾಳ ಹಾಕುವುದು. ತ್ರಿಶ್ರ ಅಂದ್ರೆ ಏನು? ಮೂರು ಮಾತ್ರೆ ಇರುವುದು. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ, ಮೂರು ಮಾತ್ರೆ ಅದು. ನಾಲ್ಕು ಯಾದವ ನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾ ರೋ. ಆದ್ದರಿಂದ ನೀವು ಚತುರಶ್ರದಲ್ಲಿ ಹಾಡುವುದು, ಏಕತಾಳ ಆದಿತಾಳ ಇರುವುದು ಆ ಸಾಹಿತ್ಯಕ್ಕೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳ ಲಿಲ್ಲವೇ ನರಹರಿಯೇ. ಐದು ಮಾತ್ರ ಇದೆ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾ ತೇಕಿನ್ನು ಅರಿತು ಪೇ ಲುವೆನ. ಆದ್ದರಿಂದ ನೀವು ಅದನ್ನು ಕಂಡ ಚಾಪುವಿನಲ್ಲಿ ಹಾಡುವುದು, ಜಂಬೆತಾಳದಲ್ಲಿ ಹಾಡುವುದು ಐದು ಮಾತ್ರ ಗಣ ಆದದ್ರಿಂದ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಮೂರು ನಾಲ್ಕು. ಆದ್ದರಿಂದ ಅದನ್ನು ತ್ರಿಶ ತ್ರಿಪುಟದಲ್ಲಿ ನೀವು ಹಾಡುವುದು.
ಈ ಪ್ರಜ್ಞೆ ಬೇಕು. ಇದು ಯಾವುದು? ಈ ಎರಡೂ ನಿಯಮ ಅಲ್ಲದೆ ಮೂರನೆಯ ಒಂದು ವಾಹಿನಿ ಇದೆ, ಅದಕ್ಕೆ ಅಂಶಗಣ ಅಂತ ಹೆಸರು. ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತ ಇದೆ. ಮೆಲ್ಲ ಮೆಲ್ಲನೆ ಬಂದ ನೇ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದ ನೇ. ಇದು ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಐದು ಮಾತ್ರೆ ಅಲ್ಲ, ಇದು ಅಂಶಾತ್ಮಕವಾದ ನಡೆ. ಹಾಗಾದ್ರೆ ಈ ಪರಿಜ್ಞಾನ ಇಲ್ಲದೆ ನೀವು ಹೇಗೆ ರಾಗ ತಾಳ ಸಂಯೋಜನೆ ಮಾಡ್ತೀರಿ? ಮೂಲಭೂತವಾದ ಪ್ರಶ್ನೆ ನನ್ನದು. ಎಲ್ಲಿ ನಾನು ನಿಮ್ಮ ಇವತ್ತಿನ ಪ್ರದರ್ಶನಕ್ಕೆ ಸೀಮಿತವಾಗಿ ಮಾತಾಡುವುದಲ್ಲ, ಇಡೀ ಕರ್ನಾಟಕದ ಸಂಗೀತ ಮತ್ತು ಸಾಹಿತ್ಯದ ಸಂಬಂಧದ ಹಿನ್ನೆಲೆಯಲ್ಲಿ ನನ್ನ ಮಾತು. ಎಲ್ಲಿಯವರೆಗೆ ಸಂಗೀತ ಶಿಕ್ಷಣದಲ್ಲಿ ಪದ್ಯವೊಂದರ ಗಣನಿಯಮಗಳ ಅದರ ಲಕ್ಷಣವನ್ನು ಗ್ರಹಿಸುವ ಸಾಮರ್ಥ್ಯವನ್ನು ಹೇಳಲಾಗುವುದಿಲ್ಲವೋ ಅಲ್ಲಿಯವರೆಗೆ ಸಂಗೀತ ಶಿಕ್ಷಣ ಅಪೂರ್ಣ. ಅದು ಕವಿಗೆ ನ್ಯಾಯವನ್ನು ಕೊಡುವುದಿಲ್ಲ. ಈ ಯೋಚನೆಯನ್ನು ಸುಗಮ ಸಂಗೀತ ಪರಿಷತ್ತು, ಎಲ್ಲ ಕರ್ನಾಟಕದ ಎಲ್ಲ ಸುಗಮ ಸಂಗೀತ ಸಂಸ್ಥೆಗಳು ಯೋಚನೆ ಮಾಡುವ ಹಾಗಾಗಬೇಕು. ಆಗ ಈಗ ಇರುವಂತಹ ಪದ್ಯ ಸಾಹಿತ್ಯವನ್ನ ಸಮರ್ಪಕವಾಗಿ ಹಾಡುವ ಶಕ್ತಿ, ಚೈತನ್ಯ, ಸಾಮರ್ಥ್ಯ ನಿಮಗೆ ಬರ್ತದೆ, ಬರಬೇಕು ಅನ್ನೋದು ನನ್ನ ಆಶಯ. ಜೊತೆಗೆ ಕವಿಗಳಿಗೂ ಕೂಡ ಸ್ವಲ್ಪ ಸಂಗೀತದ ಪ್ರಜ್ಞೆ ಇರಬೇಕು. ಸಂಗೀತ ಅಂದ್ರೆ ಮೂರು ಮೈಲು ದೂರ ಹಾರುವಂಥವರು ಭಾವಗೀತೆಗಳನ್ನು ಬರೀತಾರೆ ಇವತ್ತು. ಅವ್ರಿಗೆ ಏನು ಅಂತಲೇ ಗೊತ್ತಿಲ್ಲ. ದೊಡ್ಡ ದೊಡ್ಡ ಕವಿಗಳಿದ್ದಾರೆ, ನಾನು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಅದು ಸರಸ್ವತಿ ದ್ರೋಹ ಆಗ್ತದೆ, ದಯವಿಟ್ಟು ಕ್ಷಮಿಸಿ. ಆದರೆ ಅಂತಹ ಸಾಹಿತ್ಯವನ್ನು ನೀವು ಸಂಗೀತ ಗೊತ್ತಿದ್ದವರು ಹಾಡ್ಲಿಕ್ಕಾಗೋದಿಲ್ಲ. ಅಲ್ಲಿ ಒಂದು ಮಾತ್ರ ಕಡಿಮೆ ಆಗ್ತದೆ, ಒಂದು ಹೆಚ್ಚು ಬೇಕಾಗ್ತದೆ, ನೀವೇ ಸೇರಿಸ್ತೀರಿ, ಕಳೀತೀರಿ, ಇಂಥದ್ದೆಲ್ಲ ಮಾಡ್ತೀರಿ. ಯಾಕೆ? ಕವಿಗೆ ಆ ಪ್ರಜ್ಞೆ ಇಲ್ಲ ಅಂತ. ಬಹಳ ದೊಡ್ಡ ಪ್ರಸಿದ್ಧ ಕವಿ ಇರಬಹುದು ಅವನು, ಆದರೆ ಈ ಸೂಕ್ಷ್ಮ ಗೊತ್ತಿಲ್ಲದೆ ಅವನು ಸೋತಿದ್ದಾನೆ. ಹಾಗಾದ್ರೆ ನಿಜವಾದ ಕನ್ನಡ ಸಾಹಿತ್ಯ ಸಂಗೀತದ ಶ್ರೇಯಸ್ಸು ಎಲ್ಲಿದೆ ಅಂತಂದ್ರೆ ಸಂಗೀತ ಸಾಹಿತ್ಯದ ಸಮನ್ವಯದಲ್ಲಿದೆ. ಕವಿಗಳಿಗೆ ಸಂಗೀತ ಪ್ರಜ್ಞೆ ಇರಲಿ, ಸಂಗೀತಗಾರರಿಗೆ ಸಾಹಿತ್ಯ ಪ್ರಜ್ಞೆ ಇರಲಿ, ಇದು ಎರಡೂ ಸಿದ್ಧಿಸಿದಾಗ ಮಾತ್ರ ಶಾರದೆ ಸರಸ್ವತಿ ತನ್ನ ಎರಡೂ ಕಣ್ಣುಗಳನ್ನು ಬಿಟ್ಟು ಪ್ರಪಂಚವನ್ನು ನೋಡ್ಲಿಕ್ಕಾಗೋದು. ಅದು ಎರಡು ಕಣ್ಣುಗಳು. ನಾವು ಒಂದು ಕಣ್ಣು ಮುಚ್ಚಿಕೊಂಡು ನೋಡಿದ್ರೆ ಅರ್ಥ ಬೇರೆ ಆಗ್ತದೆ, ನೋಡ್ಲಿಕ್ಕೆ ರೂಪ ಕೂಡ ಚೆನ್ನಾಗಿರೋದಿಲ್ಲ. ಸಮಕಾಲೀನ ಕನ್ನಡ ಸಾಹಿತ್ಯ, ಭಾವಗೀತ ಸಾಹಿತ್ಯ ಮತ್ತು ಸಂಗೀತದ ಪರಿಸ್ಥಿತಿ ಹೀಗಾಗಿದೆ. ಒಂದು ಕಣ್ಣು ಮುಚ್ಚಿದ ಸರಸ್ವತಿಯ ಹಾಗೆ ಇರುವ ಬಿಂಬ.
ಸಮಕಾಲೀನ ಸಾಹಿತ್ಯ ಸಂಗೀತ ಆಗಿದೆ. ಹಾಗಾಗದೇ ಇರಲಿ ಅನ್ನುವುದು ನನ್ನ ಬಹಳ ದೊಡ್ಡ ತಹತಹಿಸುವಿಕೆ. ಅದಕ್ಕಾಗಿ ನಾನು ನಿಮ್ಮಂತಹ ಸಂಸ್ಥೆಗಳಲ್ಲಿ ಒಂದು ವಿನಂತಿ ಮಾಡ್ತೇನೆ. ಸಂಗೀತ ಆಸಕ್ತರಿರುವಂತಹ ನಿಮ್ಮ ಸಂಸ್ಥೆಗೆ ನಾನೊಂದು ದಿನ ಬಂದು ಒಂದೆರಡು ಗಂಟೆ ಹೊತ್ತು ಮಾತಾಡ್ತೇನೆ ಉಚಿತವಾಗಿ. ನೀವೇನು ನನ್ಗೆ ಗೌರವ ಸಂಭಾವನೆ ಕೊಡೋದು ಬೇಡ, ಬಟ್ ನನಗೆ ಬ್ಲ್ಯಾಕ್ ಬೋರ್ಡ್ ಇರಬೇಕು, ಸೀಮೆ ಸುಣ್ಣ ಇರಬೇಕು, ಅಥವಾ ಬಣ್ಣದ ಶಾಯಿಯ ಬರೆ ಬರೆಯುವಂತಹ ಬಿಳಿ ಹಲಗೆಯು ಆದೀತು. ಹಾ, ಇವತ್ತು ಮುಂದುವರಿದ ಆಧುನಿಕ ತಂತ್ರಜ್ಞಾನ ಇಲ್ಲ. ನೀವು ಸಾಫ್ಟ್ ರೂಮ್ ಇದು ಮಾಡಿ ಕಂಪ್ಯೂಟರೈಸ್ಡ್ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಗೆ ವ್ಯವಸ್ಥೆ ಮಾಡ್ತೀರಾ, ನಾನು ಪವರ್ ಪಾಯಿಂಟ್ ಬಂದು ತೋರಿಸ್ತೇನೆ. ಈ ಮೂಲಕ ನೀವು ಸಂಗೀತಗಾರರಿಗೆ ಹೇಗೆ ಛಂದಸ್ಸು ಮತ್ತು ತಾಳದ ಸಂಬಂಧ, ಹೇಗೆ ನೀವು ರಾಗತಾಳ ಸಂಯೋಜನೆಯನ್ನು ಮಾಡಬೇಕು, ಎಲ್ಲಿ ಎಡವುತ್ತೀರಿ ಇತ್ಯಾದಿಯಾಗಿ ನನ್ನ ಮನಸ್ಸಿನ ಆಲೋಚನೆಗಳನ್ನು ನಿಮಗೆ ಹೇಳಬಲ್ಲೆ. ನಿಮ್ಮ ಒಂದು ಸಂಸ್ಥೆಗಲ್ಲ, ನಿಮ್ಮಂಥ ಎಷ್ಟು ಸಂಸ್ಥೆಗಳು ನನ್ನನ್ನು ಕರೆದ್ರು ನಾನು ಬರ್ತೇನೆ. ಇದು ಕನ್ನಡದಲ್ಲಿ ಮುಖ್ಯವಾಗಿ ಆಗಬೇಕಾದ ಕೆಲಸ, ನಾನು ಅದಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿ ನನ್ನನ್ನು ಕರೆದು ಗೌರವಿಸಿದ್ದಕ್ಕೆ ಕೃತಜ್ಞತೆಯ ಮಾತುಗಳನ್ನು ಹೇಳಿ ವಿರಮಿಸ್ತೇನೆ. ನಮಸ್ಕಾರ.
ಭಾರದ್ವಾಜ್ ಅವರಂತೂ ನಿಮ್ಗೆ ಸಂಗೀತ ಕಲ್ತ್ಕೊಳ್ಳೋಕೆ ಭಯ ಆಗ್ಬಿಡುತ್ತೆ ಅನ್ನೋ ಅನ್ನೋ ರೀತಿಯೆಲ್ಲ ನಿಮ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಎಚ್ಚರ ಇರಬೇಕು ಅಂತಂದ್ರೆ ಬರೀ ಆ ಸಾ ಪಾಸ ಹೇಳೋದಷ್ಟೇ ಸಂಗೀತ ಅಲ್ಲ ಅನ್ನೋ ಒಂದು ಮೂಲದ ಧಾತುವನ್ನು ಅವರು ನಿಮ್ಮ ಎದುರಿಗೆ ಇಟ್ಟಿದ್ದಾರೆ. ವಿಶೇಷವಾಗಿ ಒಂದು ಸಮಾರೋಪ ಆಗಿದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಭಗವದ್ಗೀತೆಯ ಸರಣಿಗೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೂ ವಿಶೇಷವಾಗಿ ಅವರದೇ ಕೃತಿಗಳನ್ನ ನಾವು ಆರಿಸ್ಕೊಂಡಿರೋದ್ರಿಂದ ಆ ಕೃತಿಕಾರರ ಮಾತುಗಳೇ ನಮಗೆ ಹೆಚ್ಚು ಮೂಲ್ಯ ಆಗ್ತದೆ. ಅದನ್ನ ಇವತ್ತು ನಾವು ಅವರಿಬ್ಬರಿಂದ ಕೇಳಿದ್ದೇವೆ. ಖಂಡಿತವಾಗಿ ನಮ್ಮೆಲ್ಲರ ವತಿಯಿಂದ ಅವರಿಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.